ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಲಿಂಗತ್ವ ಶಾಲೆ ಮತ್ತು ಸಮಾಜ, ಗೆಂಡರ್ ಸ್ಕೂಲ್ ಆ್ಯಂಡ್ ಸೊಸೈಟಿ, ನಾಲ್ಕನೇ ಸೆಮಿಸ್ಟ್ರು, ಥರ್ಡ್ ಯೂನಿಟ್ 3.1 ಮುಂದುವರೆದ ಭಾಗನ ಮುಂದುವರಿಸೋಣ ಇವತ್ತಿನ ತರಗತಿಯಲ್ಲಿ. ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ನಾವು ಪಠ್ಯಪುಸ್ತಕದಲ್ಲಿ ಕಂಡುಬರಬಹುದಾದ ಲಿಂಗತ್ವ ಪೂರ್ವಗ್ರಹಕ್ಕೆ ಕಾರಣವಾಗಲು ಇರುವಂತಹ ಅಂಶಗಳೇನು ಅಂತ ತಿಳ್ಕೊಂಡಿದ್ವಿ. ಅದನ್ನು ಇವತ್ತಿನ ತರಗತಿಯಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಅವ್ಯಕ್ತತೆ. ಮೊದಲಿಗೆ ಅವ್ಯಕ್ತತೆ ಅಂದ್ರೇನು ಅಂತ ತಿಳ್ಕೊಳ್ಳೋಣ. ಅವ್ಯಕ್ತತೆ ಅಂದರೆ ಪಠ್ಯದಲ್ಲಿ ಪುರುಷ ಅಥವಾ ಸ್ತ್ರೀಯ ಪ್ರಸ್ತಾಪವಿಲ್ಲದಿರುವಾಗ ಅವ್ಯಕ್ತತೆ ಕಂಡುಬರುತ್ತದೆ. ಒಟ್ಟು ಪಠ್ಯವನ್ನು ಪರಿಶೀಲಿಸಿದ ಮೇಲೆಯೇ ಅವ್ಯಕ್ತತೆ ಕಂಡು ಬರುತ್ತದೆ ಇಲ್ಲವೇ ಎಂಬುದನ್ನು ಪತ್ತೆ ಹಚ್ಚಬಹುದು. ಅಲ್ಲಿ ಇಲ್ಲಿ ಅಥವಾ ಒಂದೋ ಎರಡೋ ಪಾಠಗಳನ್ನು ಮೇಲಿಂದ ಮೇಲೆ ನೋಡಿ ಪಠ್ಯಪುಸ್ತಕದಲ್ಲಿ ಅವ್ಯಕ್ತತೆ ಕಂಡುಬರುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ಸಾಮಾನ್ಯವಾಗಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕಗಳಲ್ಲಿ ಅವ್ಯಕ್ತತೆ ಕಂಡುಬರುತ್ತದೆ. ಐತಿಹಾಸಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೂ ರಾಜಕೀಯವಾಗಿ ಸ್ತ್ರೀಯರು ನೀಡಿದ ಕೊಡುಗೆಗಳು ಹಾಗೂ ಅವರು ನಿರ್ವಹಿಸಿದ ಪಾತ್ರದ ಬಗ್ಗೆ ಈ ಪುಸ್ತಕಗಳು ಮೌನ ವಹಿಸುತ್ತವೆ. ಆಗೊಮ್ಮೆ ಈಗೊಮ್ಮೆ ಯಾವುದೋ ಒಂದೆರಡು ಪಠ್ಯಪುಸ್ತಕಗಳಲ್ಲಿ ಸ್ತ್ರೀಯರ ಪಾತ್ರದ ಬಗ್ಗೆ ಒಂದೆರಡು ವಾಕ್ಯಗಳನ್ನು ಅಥವಾ ಒಂದು ವಾಕ್ಯವೃಂದವನ್ನು ಬರೆದು ನಾವು ಮಹಿಳೆಯರನ್ನು ಕಡೆಗಣಿಸಿಲ್ಲ ಎಂದು ಬಿಂಬಿಸುವ ಪ್ರಯತ್ನಗಳು ಪಠ್ಯಪುಸ್ತಕದ ಕರ್ತೃಗಳು ಮಾಡುವುದುಂಟು. ಎರಡನೇದು ಪಡಿಯಚ್ಚು. ಪಡಿಯಚ್ಚು ಅಂತ ಹೇಳಿದ್ರೆ ಪಠ್ಯದಲ್ಲಿ ಒಂದು ನಿರ್ದಿಷ್ಟ ಲಿಂಗಕ್ಕೆ ಬಿಗಿಯಾದ ನಿಗದಿತವಾದ ಲಕ್ಷಣಗಳನ್ನು ಆಯೋಜಿಸಿ ಬರೆದಾಗ ಪಡಿಯಚ್ಚುಗಳು ಕಂಡುಬರುತ್ತವೆ. ಮುಖ್ಯವಾಗಿ ಗಂಡು ಹೆಣ್ಣುಗಳನ್ನು ಅವರುಗಳ ಸಾಂಪ್ರದಾಯಿಕ ಪಾತ್ರಗಳಿಗೆ ಸೀಮಿತಗೊಳಿಸಿ, ಅಂದರೆ ಗಂಡು ಧೈರ್ಯಶಾಲಿ, ಬಲಿಷ್ಠ, ಹೆಣ್ಣು ತ್ಯಾಗಮಯಿ, ಸಹನಾಮಯಿ, ಕರುಣಾಮಯಿ ಎಂದೆಲ್ಲ ಚಿತ್ರಿಸಿದಾಗ ಪಡಿಯಚ್ಚುಗಳು ಕಂಡುಬರುತ್ತವೆ. ಅಸಮತೋಲನದ ಆಯ್ಕೆ. ಪಠ್ಯದಲ್ಲಿ ಕೆಲವೊಂದು ಘಟನೆ, ವಿದ್ಯಮಾನ, ಸನ್ನಿವೇಶ ಅಥವಾ ಲಕ್ಷಣಗಳನ್ನು ನಿರೂಪಿಸುವಾಗ, ವ್ಯಾಖ್ಯಾನಿಸುವಾಗ ಯಾವುದೋ ಒಂದು ದೃಷ್ಟಿ ಅಥವಾ ವಿಚಾರಗಳನ್ನು ಪ್ರತಿಪಾದಿಸುವುದು ಅಥವಾ ವಿಷಯಗಳನ್ನು ತಿರುಚಿ ಬರೆಯುವುದು, ಸರಳೀಕರಿಸಿ ಬರೆಯುವುದು ಮಾಡಿ ಒಂದನ್ನು ಮೇಲೆತ್ತಿ ಮತ್ತೊಂದನ್ನು ಕೆಳಗೆ ತಳ್ಳಿದಾಗ ಅವು ಅಸಮತೋಲನ ಆಯ್ಕೆ ಎನ್ನಬಹುದು. ಅವಾಸ್ತವತೆ. ಪ್ರಕೃತಿಯಲ್ಲಿನ ಅಸಮತೋಲನಕ್ಕೆ ಸಂವಾದಿಯಾದದ್ದು ಅವಾಸ್ತವತೆ. ಪಠ್ಯಪುಸ್ತಕದ ಲೇಖಕರು ವಿವಾದಾಸ್ಪದವಾದ ವಿಚಾರವನ್ನು ಮರೆಮಾಚಲು ಯತ್ನಿಸಿದಲ್ಲಿ ಅಥವಾ ಸಂಕೀರ್ಣವಾದ ಸಮಸ್ಯೆಯನ್ನು ಸರಳೀಕರಿಸುವಲ್ಲಿ ಅದನ್ನು ಅವಾಸ್ತವತೆ ಅಂತ ಹೇಳ್ತೀವಿ. ತಾರತಮ್ಯ, ದೌರ್ಜನ್ಯ ಮತ್ತು ಅಸಮಾನತೆ ಮುಂತಾದ ವಿದ್ಯಮಾನಗಳನ್ನು ಹಿಂದಿನ ಕಾಲದ ಸಂಗತಿಗಳು ಎಂದು ತಳ್ಳಿಹಾಕಿದಲ್ಲಿ ನಿಜಕ್ಕೂ ವಿದ್ಯಾರ್ಥಿಗಳಿಗೆ ಅವಾಸ್ತವತೆಯನ್ನು ಬಿಂಬಿಸಿದಂತೆ. ಮಹಿಳೆಯರು ಹಲವಾರು ಉತ್ಪಾದಕ ಚಟುವಟಿಕೆಗಳಲ್ಲಿ ಪ್ರತ್ಯೇಕವಾಗಿ ಅಥವಾ ಪರೋಕ್ಷವಾಗಿ ಪಾಲ್ಗೊಳ್ಳುತ್ತಿದ್ದರೂ ಅನುತ್ಪಾದಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವುದು ಎಂದು ಬಿಂಬಿಸುವುದು ಅವಾಸ್ತವತೆಗೆ ಎಡೆಮಾಡಿಕೊಡುತ್ತದೆ. ಹರಿ ಅಂಚಾಗುವಿಕೆ ಅಂತ ಹೇಳ್ತೀವಿ. ಹಾಗಂದರೆ ಪ್ರತ್ಯೇಕತೆ. ಪಠ್ಯಪುಸ್ತಕಗಳಲ್ಲಿ ಮಹಿಳೆಯರ ಅಥವಾ ಅಲ್ಪಸಂಖ್ಯಾತರ ಬಗ್ಗೆ ಬರೆಯದೆ ಅವಶ್ಯಕತೆ ಇದೆ, ಬರೆಯಬೇಕಾದ ಅವಶ್ಯಕತೆ ಇದೆ ಎಂಬ ಅರಿವಿನಿಂದ ಅವರ ಬಗ್ಗೆ ಪ್ರತ್ಯೇಕವಾಗಿ ಬರೆಯುವುದು ಅಥವಾ ಒಂದು ಪ್ರತ್ಯೇಕ ಅಧ್ಯಾಯವನ್ನು ಅಳವಡಿಸುವುದು, ಅಂದರೆ ಮುಖ್ಯ ವಿಚಾರಧಾರೆಯನ್ನು. ಪ್ರತ್ಯೇಕತೆಯು ಒಂದು ಗುಂಪು ಅಥವಾ ವಿಚಾರವನ್ನು ಗೌಣವೆಂದು, ಮುಖ್ಯ ವಿಚಾರಧಾರಣೆ ಹೋಲಿಸಿ ಅಮೂಲ್ಯವೆಂದು ಪರಿಗಣಿಸುತ್ತಾರೆ. ಒಟ್ಟು ಪಠ್ಯಪುಸ್ತಕವನ್ನು ಪರಿಶೀಲಿಸಿದಾಗ ಪ್ರತ್ಯೇಕತೆ ಎಂಬುದು ಅಸ್ಪಷ್ಟವಾಗಿ ಗೋಚರಕ್ಕೆ ಬರಬಹುದು. ಭಾಷಿಕ ಪೂರ್ವಗ್ರಹ.
ಭಾಷೆಯು ತುಂಬ ಸೂಕ್ಷ್ಮ ರೂಪದಲ್ಲಿ ಅಥವಾ ತೀರಾ ಒರಟಾಗಿ ಪೂರ್ವಗ್ರಹವನ್ನು ಅತ್ಯಂತ ಪ್ರಬಲವಾಗಿ ಪ್ರತಿಬಿಂಬಿಸುತ್ತದೆ. ಸ್ತ್ರೀ ಪುರುಷ ಪಾತ್ರಗಳ ವರ್ತನೆಯ ಚರ್ಚೆಗಳಲ್ಲಿ ಒಂದೇ ಲಿಂಗ ಅಥವಾ ಲಿಂಗಗಳ ನಡುವೆ ಭಾಷಿಕ ಪೂರ್ವಗ್ರಹ ಕಂಡುಬಂದಿದೆಯೇ ಎಂಬುದನ್ನು ಶೋಧಿಸಬಹುದು. ಸಾಮಾನ್ಯವಾಗಿ ಮಹಿಳೆಯರ ವರ್ತನೆಯ ಚರ್ಚೆಗಳಲ್ಲಿ ಪರಾಧೀನತೆ ಎದ್ದು ಕಂಡರೆ, ಪುರುಷರ ನಡವಳಿಕೆಯ ಚರ್ಚೆಗಳಲ್ಲಿ ಪ್ರಾಬಲ್ಯ, ಅಧಿಕಾರ ಅಂಶಗಳು ಎದ್ದು ಕಾಣುತ್ತಿರುತ್ತವೆ. ಭಾಷಿಕ ಪೂರ್ವಗ್ರಹವು ನಾವು ಬಳಸುವ ಭಾಷೆಯಲ್ಲಿ ಉಪಯೋಗಿಸುವ ಪುರುಷ ಪ್ರಧಾನ ಶಬ್ದಗಳಲ್ಲಿ ಎದ್ದು ಕಾಣುತ್ತದೆ. ಸರ್ವನಾಮಗಳ ಶಬ್ದ ಬಳಕೆಯಲ್ಲೂ ಪುಲ್ಲಿಂಗವೇ ಎದ್ದು ಕಾಣುತ್ತದೆ. ಅಧ್ಯಾಪಕ, ಜನನಾಯಕ, ಆತ ಇತ್ಯಾದಿ ಪುಲ್ಲಿಂಗದಲ್ಲಿಯೇ ನಾವು ಮಾತನಾಡುತ್ತಿರುತ್ತೇವೆ. ಆದರೆ ಆಕೆ, ಅಧ್ಯಾಪಕಿ, ಆಕೆ ಎಂಬ ಬಳಕೆ ಬಲು ವಿರಳವಾಗಿರುತ್ತದೆ. ಇದು ಮಹಿಳೆಯರ ಪೂರ್ವಭಾಗಿತ್ವ ಅಥವಾ ಮಾನ್ಯತೆಗೆ ಅವಕಾಶಗಳನ್ನು ಒದಗಿಸುವುದಿಲ್ಲ. ನೆಕ್ಸ್ಟ್, ಪಠ್ಯಪುಸ್ತಕಗಳಲ್ಲಿ ನಾವು ಬಳಸುವ ಚಿತ್ರಗಳು, ಸಚಿತ್ರ ನಿರೂಪಣೆಗಳು, ಪುರುಷರಿಗೆ ಹೋಲಿಸಿದರೆ ಮಹಿಳೆಯರ ಚಿತ್ರಗಳ ಅನುಪಾನ ಇವೆಲ್ಲವೂ ದೃಶ್ಯ ಪೂರ್ವಗ್ರಹ. ಅಂದರೆ ನಮ್ಮ ಪಠ್ಯಪುಸ್ತಕಗಳ ತುಂಬ ಹುಡುಗ ಪುರುಷರ ಚಿತ್ರಗಳೇ ತುಂಬಿರುತ್ತವೆ. ಹುಡುಗಿಯರ, ಮಹಿಳೆಯರ ಚಿತ್ರಗಳು ಇರುವುದಿಲ್ಲ, ಇದ್ದರೂ ಅಲ್ಪ ಪ್ರಮಾಣ. ಸ್ತ್ರೀ ಪುರುಷ, ಹುಡುಗ ಹುಡುಗಿಯರ ಚಿತ್ರಗಳು ಹುಡುಗಿಯರು ಮತ್ತು ಹೆಂಗಸರ ಪ್ರಧಾನ ನೆಲೆಯಲ್ಲಿ ಚಿತ್ರಿಸಿರುವುದಿಲ್ಲ. ಅಸಮಾನ ಚಿತ್ರಣ ಮಾತ್ರವಲ್ಲದೆ ಲಿಂಗತ್ವ ಪಡಿಯಚ್ಚುಗಳನ್ನು ನಾವು ಗಮನಿಸಬಹುದಾಗಿರುತ್ತದೆ. ನೆಕ್ಸ್ಟ್, ತೋರಿಕೆಯ ಪೂರ್ವಗ್ರಹ ಅಂದರೆ ಬೇರೆಯವ್ರನ್ನ ನಂಬ್ಸಕ್ಕೋಸ್ಕರ ಮಾಡ್ತೀವಲ್ಲ ಅದು ಕೊನೆಯದು. ಲಿಂಗ ಅಸಮಾನತೆಯ ಮಾತುಗಳು ಮೇಲಿಂದ ಮೇಲೆ ಕಿವಿಯ ಮೇಲೆ ಬೀಳುತ್ತಿರುವುದರಿಂದ ಸೂತ್ರಗಳಿಗೆ ಹೊಂದಿಕೊಂಡು ಪಠ್ಯಪುಸ್ತಕ ಸಿದ್ಧ ಮಾಡದಿದ್ದರೆ ಭವಿಷ್ಯದಲ್ಲಿ ತೊಂದರೆಗಳಾಗಬಹುದೆಂಬ ಗಾಬರಿಯಲ್ಲಿ ಕಣ್ಣೊರೆಸುವ ತಂತ್ರದ ರೀತಿಯಲ್ಲಿ ಸಮತೆಯ ಭ್ರಮೆಯನ್ನು ಹುಟ್ಟಿಸಲಾಗುತ್ತದೆ. ಇದನ್ನು ತೋರಿಕೆಯ ಅಥವಾ ಮೇಲುಮೇಲಿನ ಪೂರ್ವಗ್ರಹ ಅಂತ ಹೇಳ್ತೀವಿ. ಚಿತ್ತಾಕರ್ಷಕ ರಕ್ಷಾಪುಟ, ಬಣ್ಣ ಬಣ್ಣದ ಚಿತ್ರಗಳು ಮುಂತಾದ ವೈವಿಧ್ಯಮಯ ಸಮಾಜದ ವಿವಿಧ ವರ್ಗಗಳನ್ನು ಬಿಂಬಿಸುವುದಾದರೂ ಲಿಂಗತ್ವ ಪೂರ್ವಗ್ರಹ ಹಾಗೆಯೇ ಉಳಿದಿರುತ್ತದೆ. ಉದಾಹರಣೆಗೆ, ಒಂದು ಕನ್ನಡ ಪಠ್ಯಪುಸ್ತಕದಲ್ಲಿ ಕರ್ನಾಟಕದ ಪ್ರಮುಖ ಲೇಖಕಿಯರ ಚಿತ್ರಗಳನ್ನು ಹಿಂಬದಿ ಅಥವಾ ಒಳರಕ್ಷಪುಟಗಳಲ್ಲಿ ಕೊಡಬಹುದು. ಆದರೆ ಇಡೀ ಪುಸ್ತಕಗಳಲ್ಲಿ ಎಲ್ಲಿಯೂ ಲೇಖಕಿಯರ ಬಗ್ಗೆ ಚರ್ಚೆ, ವಿವರಣೆ ಅಥವಾ ಮಾಹಿತಿ, ಅವುಗಳ ಸಾಧನೆಗಳ ಪರಿಚಯ ಕಂಡುಬರುವುದಿಲ್ಲ. ವಿದ್ಯಾರ್ಥಿಗಳೇ, ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಸ್ತ್ರೀ ಪುರುಷ ಪಾತ್ರಗಳಿಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ. ಈ 8 ಅಂಶಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಮಾಡಿದ್ದೀನಿ. ಅದನ್ನು ಮತ್ತೊಮ್ಮೆ ನೀವು ನೋಡಿಕೊಂಡು ಅರ್ಥೈಸ್ಕೋಬೇಕಾಗುತ್ತೆ. Thank you, thank you very much.